ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಕೆಲವೊಬ್ಬರ ಬದುಕಲ್ಲಿ ಒಮ್ಮೊಮ್ಮೆ ಬರೋ ಅನಿರೀಕ್ಷಿತ ತಿರುವುಗಳಿಂದ ಬದುಕೇ ಬದಲಾಗಿ ಹೋಗುತ್ತೆ. ಕೆಲವೊಬ್ಬರ ಪಾಲಿಗೆ ಅದೃಷ್ಟ ಕುಲಾಯಿಸಿದ್ರೆ, ಇನ್ನು ಕೆಲವರ ಪಾಲಿಗೆ ದಾರಿದ್ರ್ಯ ಅನ್ನೋದು ವಕ್ಕರಿಸಿ ಬರುತ್ತೆ. ನೆಮ್ಮದಿಯಾಗಿದ್ದ ಬದುಕಲ್ಲಿ ಎಲ್ಲವೂ ಅಲ್ಲೋಲ ಕಲ್ಲೋಲವಾಗಿ ಬಿಡುತ್ತೆ. ಅದರಲ್ಲೂ ಸಿನಿಮಾ ನಟ ನಟಿಯರ ಬಾಳಲ್ಲಿ ಇಂತಹದ್ದು ಸರ್ವೇ ಸಾಮಾನ್ಯ. ನೀವು ಯಾವುದೇ ನಟ ನಟಿಯರನ್ನ ಕೇಳಿ, ಅವರು ತುಂಬಾ ಇಂಪಾರ್ಟೆನ್ಸ್ ಕೊಡೋದು ಅವರ ಮುಖಕ್ಕೆ. ಮುಖ ಅಂದವಾಗಿದ್ರೆ ಮಾತ್ರ ಬಣ್ಣದ ಬದುಕಲ್ಲಿ ಬೆಲೆ. ಕಣ್ಣು, ಕಿವಿ, ಮೂಗು, ಮುಖದ ಸೌಂದರ್ಯ ಚೆನ್ನಾಗಿದ್ರೇನೆ ಅವಕಾಶ ಸಿಗೋದು ಕಡಿಮೆ. ಅಂತಹದ್ರಲ್ಲಿ ಸ್ವಲ್ಪ ಕುರೂಪ ಆದ್ರೆ ಮುಗದೇ ಹೋಯಿತು, ಬಣ್ಣದ ಲೋಕ ಕನಸಿನ ಮಾತಾಗುತ್ತೆ. ಇಂತಹದ್ದೇ ಪರಿಸ್ಥಿತಿ ಅನುಭವಿಸಿದವರು ನಟ ದಿಗಂತ್. ನಟ ದಿಗಂತ್ ಮಲೆನಾಡಿನ ಪ್ರತಿಭೆ, ಕನ್ನಡ ಸಿನಿಮಾ ರಂಗದ ಪಾಲಿನ ದೂದ್ ಬೇಡ. ನಟ ದಿಗಂತ್ ಸ್ಮಾರ್ಟ್ನೆಸ್ಗೆ ಅದೆಷ್ಟೋ ಹುಡುಗಿರು ಕಳೆದು ಹೋಗ್ತಾ ಇದ್ರೋ ಲೆಕ್ಕ ಇಲ್ಲ. ಕನ್ನಡ ಸಿನಿಮಾ ರಂಗದ ಪಾಲಿನ ಮಿಲ್ಕಿ ಬಾಯ್ ಅಂತಾನೆ ಕರೆಸಿಕೊಳ್ತಾ ಇದ್ದ ದಿಗಂತ್ ಇವತ್ತು ಅವಕಾಶಗಳಿಲ್ಲದೆ ಖಾಲಿ ಕೈ ದೊರೆಯಾಗಿ ನಿಂತಿದ್ದಾರೆ. ಅದಕ್ಕೆಲ್ಲ ಕಾರಣ ಸಿನಿಮಾ ಶೂಟಿಂಗ್ ವೇಳೆ ಆಗಿದ್ದ ಎಡವಟ್ಟು. ಸಹ ನಟಿ ಮಾಡಿದ್ದ ಒಂದೇ ಒಂದು ತಪ್ಪಿಗೆ ನಟ ದಿಗಂತ್ ಇವತ್ತು ಕಣ್ಣೀರಲ್ಲಿ ಕೈ ತೊಳಿತಿದ್ದಾರೆ. ನಟಿಯ ಅಚಾತುರ್ಯಕ್ಕೆ ನಟ ದಿಗಂತ್ ಒಂದು ಕಣ್ಣೇ ಮಂಜಾಗಿದೆ. ಇದೊಂದೇ ಕಾರಣ ನಟ ದಿಗಂತ್ ಸಿನಿಮಾ ಬದುಕನ್ನೇ ಕಿತ್ತುಕೊಳ್ತು. ದಿಗಂತ್ ಬಾಳಲ್ಲಿ ನಡೆಯಬಾರದಂತ ದಿಗಂತ್ ಬಾಳಲ್ಲಿ ನಡೆದಂತ ಘನಘೋರ ಘಟನೆ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ನಟ ದಿಗಂತ್ ಯಾರಿಗೆ ಗೊತ್ತಿಲ್ಲ ಹೇಳಿ? ಗೋಲ್ಡನ್ ಸ್ಟಾರ್ ಗಣೇಶ್ ಅವರ ಮುಂಗಾರು ಮಳೆ ಸಿನಿಮಾ ಮೂಲಕ ಬಣ್ಣದ ಲೋಕಕ್ಕೆ ಪರಿಚಯವಾದ ದಿಗಂತ್ ಹತ್ತಾರು ಸಿನಿಮಾಗಳಲ್ಲಿ ಲವರ್ ಬಾಯ್ ಆಗಿ ಕಾಣಿಸಿಕೊಂಡವರು. ದಿಗಂತ್ ಕೇವಲ ಹೀರೋ ಮಾತ್ರ ಅಲ್ಲ, ಒಳ್ಳೆ ಹಾಸ್ಯ ನಟನಾಗಿ ಕೂಡ ತಮ್ಮನ್ನ ತಾವು ಗುರುತಿಸಿಕೊಂಡವರು. ಗಾಳಿಪಟ 2 ಸಿನಿಮಾದ ಬಳಿಕ ದಿಗಂತ್ ಸೃಷ್ಟಿಸಿದ್ದ ಮೋಡಿ ಅಷ್ಟಿಷ್ಟಲ್ಲ. ಅದರಲ್ಲೂ ಭಟ್ಟರ ಗರಡಿಯಲ್ಲಿ ಬೆಳೆದ ದಿಗಂತ್ ಒಂದರ ಮೇಲೊಂದರಂತೆ ಹಿಟ್ ಸಿನಿಮಾ ಕೊಟ್ಟವರು. ಪಂಚರಂಗಿ, ಲೈಫು ಇಷ್ಟೇನೆ, ಗಾಳಿಪಟ 2 ಹೀಗೆ ಬರೋಬ್ಬರಿ 40 ಸಿನಿಮಾಗಳಲ್ಲಿ ಅಭಿನಯಿಸಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಸದಾ ಆಕ್ಟಿವ್ ಇರೋ ನಟ ದಿಗಂತ್ ತುಂಬಾನೇ ಸಾದಾ ಸೀದಾ ವ್ಯಕ್ತಿತ್ವದವರು. ಪಂಚರಂಗಿಯಲ್ಲಿ ಒಂದಾಗಿದ್ದ ನಟಿ ಐಂದ್ರಿತಾ ಮತ್ತು ದಿಗಂತ್ ಜೋಡಿ ರಿಯಲ್ ಲೈಫ್ನಲ್ಲೂ ಬೆಸ್ಟ್ ಜೋಡಿಯಾಗಿ ಗುರುತಿಸಿಕೊಂಡವರು. ಆತ್ಮೀಯರೇ, 2-3 ವರ್ಷದ ಹಿಂದೆ ಕನ್ನಡ ಸಿನಿಮಾ ರಂಗದಲ್ಲಿ ಡ್ರಗ್ ಜಾಲ ಹಬ್ಬಿದೆ ಅನ್ನೋ ಸುದ್ದಿ ದೊಡ್ಡದಾಗಿ ಹರಿದಾಡಿತ್ತು. ಕನ್ನಡದ ಖ್ಯಾತ ನಟಿ ಮಣಿಯರನ್ನೇ ಪೊಲೀಸರು ವಿಚಾರಣೆಗೊಳಪಡಿಸಿದ್ರು. ಈ ವೇಳೆ ದಿಗಂತ್ ಮೇಲೆ ಪೊಲೀಸರು ಒಂದು ಅನುಮಾನದ ಕಣ್ಣು ಹಾಕಿದ್ರು.
ಹೀಗಾಗಿ ದಿಗಂತ್ ಕೂಡ ವಿಚಾರಣೆಗೆ ಬರುವಂತೆ ನೋಟಿಸ್ ಕೊಟ್ಟಿದ್ರು. ಬೆಂಗಳೂರಿನ ಸಿಸಿಬಿ ಪೊಲೀಸರು ಡ್ರಗ್ ಕೇಸ್ ಬಗ್ಗೆ ತನಿಖೆ ನಡೆಸೋದಕ್ಕೆ ಅಂತ ದಿಗಂತ್ರನ್ನ ಕರೆಸಿದ್ರು. ಆದ್ರೆ ಅಲ್ಲಿ ದಿಗಂತ್ ಬೆಚ್ಚಿಟ್ಟ ಕಥೆ ಕೇಳಿ ಪೊಲೀಸರೇ ಒಂದು ಕ್ಷಣ ತಬ್ಬಿಬ್ಬಾಗಿ ಹೋಗಿದ್ರಂತೆ. ಯಾಕಂದ್ರೆ ಅಲ್ಲಿವರೆಗೂ ಯಾರೊಬ್ಬರಿಗೂ ಗೊತ್ತಾಗದಂತೆ ನಟ ದಿಗಂತ್ ಮುಚ್ಚಿಟ್ಟಿದ್ದ ಸತ್ಯ ಫಾರ್ the first time ಪೊಲೀಸರ ಮುಂದೆ ಹೊರಬಿದ್ದಿತ್ತು. ನಟ ದಿಗಂತ್ಗೆ ಒಂದು ಕಣ್ಣು ಕಾಣಲ್ವಂತೆ. ಕೇವಲ ಒಂದೇ ಕಣ್ಣಲ್ಲಿ ಪ್ರಪಂಚ ನೋಡ್ತಾ ಇದ್ದಾರೆ ಈ ಸ್ಫುರದ್ರೂಪಿ ಚೆಲುವ. ಆತ್ಮೀಯರೇ, ಯಾರೋ ಮಾಡೋ ತಪ್ಪಿಗೆ ಇನ್ಯಾರೋ ಶಿಕ್ಷೆ ಅನುಭವಿಸ್ತಾರೆ ಅಂತಾರಲ್ಲ, ಅಂತಹದ್ದೇ ಪರಿಸ್ಥಿತಿ ದಿಗಂತ್ ಬಾಳಲ್ಲಿ ಬಂದೊದಗಿದೆ. ನಟಿ ಮಾಡಿದ ಅಚಾತುರ್ಯದ ಕೆಲಸಕ್ಕೆ ದಿಗಂತ್ ಕಣ್ಣುಗಳೇ ಮಂಜಾಗಿ ಹೋದವು. ಆತ್ಮೀಯರೇ, ನಟ ದಿಗಂತ್ ಕೇವಲ ಕನ್ನಡಕ್ಕೆ ಮಾತ್ರ ಸೀಮಿತ ಆದ ನಟ ಆಗಿರಲಿಲ್ಲ. ಬಾಲಿವುಡ್ ನಟರಂತೆ ಸಿಕ್ಕಾಪಟ್ಟೆ ಕ್ಯೂಟ್ ಆಗಿದ್ದ ಕಾರಣ ಹಿಂದಿ ಸಿನಿಮಾದಲ್ಲೂ ಆಫರ್ ಬಂದಿತ್ತು. ಆ ಸಿನಿಮಾದ ಹೆಸರು ಟಿಕೆಟ್ ಟು ಬಾಲಿವುಡ್ ಅಂತ. ಈ ಚಿತ್ರದಲ್ಲಿ ಅಮರೈ ದಸ್ತೂರಿ ಅನ್ನೋ ನಟಿ ನಾಯಕಿಯ ಪಾತ್ರ ಮಾಡ್ತಾ ಇದ್ಲು. ನಟಿ ಮಾಡಿದ್ದ ಎಡವಟ್ಟು ದಿಗಂತ್ ಬಾಳಿಗೆ ಮುಳುವಾಗಿದ್ದು. ಸಿನಿಮಾ ಶೂಟಿಂಗ್ ವೇಳೆ ಒಂದು ಸೀನ್ ಇರುತ್ತೆ. ನಟಿ ಅಮೈರಾ ದಿಗಂತ್ಗೆ ಚಾಕು ಎಸೆಯೋ ಸೀನ್. ಟೇಕ್ ಮೇಲೆ ಟೇಕ್ ಆದ್ರೂ ಸಹ ಈ ಸೀನ್ ಅದ್ಯಾಕೋ ಸರಿಯಾಗಿ ಬರ್ತಾ ಇರಲಿಲ್ಲ. 15ರಿಂದ 20 ಟೇಕ್ ಆದ್ರೂ ಸಹ ನಿರ್ದೇಶಕರಿಗೆ ತೃಪ್ತಿ ಆಗಲಿಲ್ಲ. ಸೆಟ್ನಲ್ಲಿದ್ದವರೆಲ್ಲ ಒಳಗೊಳಗೆ ಬೇಸರಗೊಳಗಾಗ್ತಾರೆ. ನಟಿ ಅಮೈರಾಗೂ ಒಂಥರ ಇರುಸು ಮುರುಸು ಶುರುವಾಗಿತ್ತು. ಸುಮಾರು 3-4 ಗಂಟೆ ಇದೊಂದೇ ಸೀನ್ಗೆ ಟೇಕ್ ಮೇಲೆ ಟೇಕ್ ಆಗುತ್ತೆ. ಯಾವುದೋ ಒಂದು ಕೆಟ್ಟ ಘಟನೆ ನಡಿಲೇಬೇಕು ಅನ್ನೋ ಕಾರಣಕ್ಕೆ ಇಷ್ಟೆಲ್ಲ ಆಯ್ತೋ ಗೊತ್ತಿಲ್ಲ. ಸುಮಾರು ರೀಟೇಕ್ ಆದ್ಮೇಲೆ ನಟಿ ಅಮೈರಾ ಬೇಸರದಲ್ಲೇ ದಿಗಂತ್ರನ್ನ ಚಾಕು ಎಸಿತಾಳೆ. ಅದು ಸೀದಾ ಹೋಗಿ ದಿಗಂತ್ ಅವರ ಕಣ್ಣಿಗೆ ತಾಗುತ್ತೆ. ಸೀದಾ ಕಣ್ಣಿಗೆ ಬಿದ್ದ ಚಾಕು ನಟ ದಿಗಂತ್ ಅವರ ಬಲಗಣ್ಣನ್ನ ಸೀಳಿಕೊಂಡು ಗಾಯ ಮಾಡುತ್ತೆ. ಕೂಡಲೇ ಆಸ್ಪತ್ರೆಗೆ ಕರೆದೊಯ್ತಾರೆ. ಕಣ್ಣು ಮುಕ್ಕಾಲು ಭಾಗ ಸೀಳಿಕೊಂಡು ಹೋಗಿದ್ರಿಂದ ಇದನ್ನ ಮತ್ತೆ ಮೊದಲಿನಂತೆ ಸರಿ ಮಾಡೋದು ಬಹಳ ಕಷ್ಟ ಅಂತ ಕೈ ಚೆಲ್ಲಿ ಬಿಡ್ತಾರೆ ಡಾಕ್ಟರ್. ಆತ್ಮೀಯರೇ, ಕಣ್ಣು ಕಳೆದುಕೊಂಡ ನಟ ದಿಗಂತ್ ಅಕ್ಷರಶಃ ಕುಸಿದು ಹೋಗ್ತಾರೆ. ದೊಡ್ಡ ದೊಡ್ಡ ವೈದ್ಯರ ಬಳಿ ತೋರಿಸ್ತಾರೆ. ಆದ್ರೆ ಬಲಗಣ್ಣಿನ ದೃಷ್ಟಿ ಮಾತ್ರ ಬರೋದೇ ಇಲ್ಲ. ಕಣ್ಣು ಕಳ್ಕೊಂಡ ನೋವು ನಟ ದಿಗಂತ್ರನ್ನ ಇನ್ನಿಲ್ಲದಂತೆ ಕಾಡಿತ್ತು. ಈ ನೋವಿನಿಂದ ಹೊರಬರೋದಕ್ಕೆ ಎಷ್ಟೇ ಪ್ರಯತ್ನ ಮಾಡಿದ್ರೂ ಆಗಲೇ ಇಲ್ಲ. ಕಣ್ಣು ಕಳ್ಕೊಂಡ್ರು ಅನ್ನೋ ಒಂದೇ ಒಂದು ಕಾರಣಕ್ಕೆ ಹಲವು ಸಿನಿಮಾಗಳ ಅವಕಾಶಗಳು ದಿಗಂತ್ರಿಂದ ತಪ್ಪಿ ಹೋದವು. ಹೀಗೆ ಒಮ್ಮೆ ದೊಡ್ಡ ಗಂಡಾಂತರದಿಂದ ಪಾರಾಗಿ ಬಂದಿದ್ದ ದಿಗಂತ್ ಇದಾದ ಕೆಲವೇ ಕೆಲವು ವರ್ಷದಲ್ಲಿ ಮತ್ತೊಂದು ಗಂಡಾಂತರಕ್ಕೆ ಸಿಲುಕಿದ್ರು. ಈ ಬಾರಿ ಏನೋ ಒಂದು ಆಗಿ ಹೋಯ್ತೇನೋ ಅನ್ನೋ ಮಟ್ಟಿಗೆ ಅಭಿಮಾನಿಗಳು ಆತಂಕಗೊಂಡಿದ್ರು. ಆತ್ಮೀಯರೇ, ನಟ ದಿಗಂತ್ ಸಿಕ್ಕಾಪಟ್ಟೆ ಫಿಟ್ನೆಸ್ ಫ್ರೀಕ್. ಅದರಲ್ಲೂ ಸದಾ ಎನರ್ಜೆಟಿಕ್ ಆಗಿ ಕಾಣಿಸಿಕೊಳ್ಳುವ ದಿಗಂತ್ ತಮ್ಮ ಸ್ಟಂಟ್ಗಳಿಂದಲೇ ಎಲ್ಲರ ಹುಬ್ಬೇರುವಂತೆ ಮಾಡಿದವರು. ಅದರಲ್ಲೂ ಬ್ಯಾಕ್ ಫ್ಲಿಪ್ ಮಾಡೋದ್ರಲ್ಲಿ ಎತ್ತಿದ ಕೈ. ಹೀಗಾಗಿಯೇ ಸೋಷಿಯಲ್ ಮೀಡಿಯಾದಲ್ಲೂ ಹಲವು ಬ್ಯಾಕ್ ಫ್ಲಿಪ್ ವಿಡಿಯೋಗಳನ್ನು ಹಂಚಿಕೊಂಡಿದ್ರು. ಇದೇ ಬ್ಯಾಕ್ ಫ್ಲಿಪ್ ಇವರನ್ನ ಸಾವಿನ ದವಡೆಗೆ ತಂದು ನಿಲ್ಲಿಸಿತ್ತು. ತಾವು ಯಾವುದರಲ್ಲಿ ಪಂಟರ್ ಅನ್ಸ್ಕೊಂಡಿದ್ರು ಅದೇ ಸಾಹಸ ಕ್ರೀಡೆ ಜೀವಕ್ಕೆ ಸಂಚುಕಾರ ತರೋ ಆತಂಕ ಸೃಷ್ಟಿಸಿತ್ತು.
ಆತ್ಮೀಯರೇ, ಹಲವು ವರ್ಷಗಳ ಹಿಂದೆ ದಿಗಂತ್ ಕುಟುಂಬಸ್ಥರ ಜೊತೆ ಗೋವಾಗೆ ಪ್ರವಾಸಕ್ಕೆ ಹೋಗಿದ್ರು. ಸಮುದ್ರ ಮರಳು ನೋಡ್ತಾ ಇದ್ದಂತೆ ತಮ್ಮ ಬ್ಯಾಕ್ ಫ್ಲಿಪ್ ಸ್ಟಂಟ್ ನೆನಪಾಗಿದೆ. ಹೀಗಾಗಿ ಅಲ್ಲೂ ಕೂಡ ಸ್ಟಂಟ್ ಮಾಡಿದ್ದಾರೆ. ಆದರೆ ದುರಾದೃಷ್ಟವಶಾತ್ ಆಯತಪ್ಪಿ ಕೆಳಗೆ ಬಿದ್ದ ಪರಿಣಾಮ ದಿಗಂತ್ ಅವರ ಕುತ್ತಿಗೆ ಮತ್ತು ಬೆನ್ನು ಮೂಳೆಗೆ ತೀವ್ರವಾಗಿ ಪೆಟ್ಟಾಗಿತ್ತು. ಕುತ್ತಿಗೆ ಮೂಳೆ ಮುರಿದು ಹೋಯ್ತಾ ಅನ್ನೋ ಆತಂಕ ಎಲ್ಲರಲ್ಲೂ ಮನೆ ಮಾಡಿತ್ತು. ಕೊನೆಗೆ ವಿಧಿ ಇಲ್ಲದೆ ಏರ್ ಆಂಬ್ಯುಲೆನ್ಸ್ ಮೂಲಕ ಗೋವಾದಿಂದ ಬೆಂಗಳೂರಿಗೆ ಕರೆತಂದು ಚಿಕಿತ್ಸೆ ಕೊಡಿಸಲಾಯಿತು. ದೇವರು ದೊಡ್ಡವನು, ನಟ ದಿಗಂತ್ಗೆ ಎದುರಾಗಿದ್ದ ದೊಡ್ಡ ಗಂಡಾಂತರದಿಂದ ಪಾರಾಗಿ ಬರ್ತಾರೆ. ನಿಜಕ್ಕೂ ದಿಗಂತ್ ಪರಿಸ್ಥಿತಿ ನೋಡಿದವರು ತುಂಬಾನೇ ಹೆದರಿ ಹೋಗಿದ್ರು. ಹೀಗೆ ಮಾಡಬಾರದ ತಪ್ಪಿಗೆ ನಟ ದಿಗಂತ್ ಮೇಲಿಂದ ಮೇಲೆ ನೋವು ಅನುಭವಿಸಿದ್ರು. ಇದನ್ನ ದೇವರ ಆಟ ಅನ್ಬೇಕು, ಹಣೆ ಬರಹ ಅನ್ಬೇಕೋ ಒಂದು ಗೊತ್ತಿಲ್ಲ. ಕನ್ನಡ ಸಿನಿಮಾ ರಂಗಕ್ಕೆ ಸಿಕ್ಕ ಒಳ್ಳೆ ನಟನಿಗೀಗ ಅವಕಾಶಗಳ ಕೊರತೆ ಕಾಡ್ತಾ ಇದೆ. ಸ್ಟಾರ್ ನಟನಾಗಿ ಮೆರೆದಾಡಿದವರು ಈಗ ಕಣ್ಣಿನ ಒಂದೇ ಒಂದು ಕಾರಣಕ್ಕೆ ಅವಕಾಶಗಳಿಂದ ವಂಚಿತರಾಗ್ತಾ ಇದ್ದಾರೆ. ಅದ್ಯಾವುದೋ ಹಿಂದಿ ಹೀರೋಯಿನ್ ನಟ ದಿಗಂತ್ ಬಾಳಲ್ಲಿ ವಿಲನ್ ಆಗಿದ್ದು ದುರಂತ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.